ನೀವೇನಾದ್ರು ಸೇರಿಸ್ಕೊಂಡು
ಓಕೆನಾ ಸರ್? ಈಗ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ನಾಗೇಂದ್ರ ರಿಸೈನ್ ಮಾಡಿದ್ದಾರೆ.
ರಿಸೈನ್ ಮಾಡಿದ್ದಾರೆ.
ನೋಡಿ, ಅವರು ವಾಲಂಟಿಯರ್ಗೆ ನನ್ನ ಹತ್ರನೂ ಬಂದು ಮಾತಾಡಿದ್ರು. ನಾನು ಪಕ್ಷಕ್ಕೆ ಮುಜುಗರ ಮಾಡಲ್ಲ ಅಂತೇಳಿ ಅವರೇ ವಾಲಂಟಿಯರ್ಗೆ ರಾಜೀನಾಮೆ ಕೊಡಲಿಕ್ಕೆ ಒಪ್ಕೊಂಡು ಇವತ್ತು ಕೊಟ್ಟಿದ್ದಾರೆ. ನಾವೇನು ಅವ್ರಿಗೆ ರಾಜೀನಾಮೆ ಕೊಡಿ ಅಂತ ಹೇಳಲಿಲ್ಲ. ಆಮೇಲೆ ಅವ್ರ ಹತ್ರ ಚರ್ಚೆ ಮಾಡಿದ್ರು ಅವರು, ನೀವು CBI enquiry ಯಾರು ಕೊಡಿ, FBI enquiry ಕೊಡಿ, ಯಾವುದು ಬೇಕಾದ್ರೂ ಕೊಡಿ, ನಾನಂತೂ ಯಾವ ಥರದ ತಪ್ಪು ಕೂಡ ನಾನು ಮಾಡಿಲ್ಲ. ಆಮೇಲೆ ನಾವು ಕೂಡ ಅನೇಕ ಹತ್ರ ಚರ್ಚೆ ಮಾಡಿದ್ವು. ಯಾವ ಮಂತ್ರಿ ಕೂಡ ಅಷ್ಟು ದೊಡ್ಡ ಮೊತ್ತನ ಈ ರೀತಿ ದುರುಪಯೋಗ ಮಾಡಲಿಕ್ಕೆ ಧೈರ್ಯ ಬರೋದಿಲ್ಲ, ಅಷ್ಟು ಸುಲಭವಾದ ಕೆಲಸ. ಬಟ್ ಹಿಂದೆ ಕೆಲವು ಘಟನೆಗಳು ಆಗಿದೆ. BJP ಗೌರ್ಮೆಂಟಲ್ಲಿ ಕೆಲವೆಲ್ಲ ಇಂಥ ಹಣ ವರ್ಗಾವಣೆ ಆಗಿದ್ದು ಕೆಲವೆಲ್ಲ ದಾಖಲೆಗಳು ಬಂದಿದೆ. ಗೊತ್ತಿಲ್ಲದೆ ಗೌಪ್ಯವಾಗಿ ಕೆಲವು ಲೋಕಾಯುಕ್ತಕ್ಕೆ ಹೋಗಿದೆ, ಕೆಲವು ಎನ್ಕ್ವೈರಿ ಆಗಿದೆ, ಕೆಲವು ಹಣ ವಾಪಸ್ಸು ಬ್ಯಾಂಕ್ ಅವ್ರು ಕಟ್ಸ್ಕೊಳ್ತಿದ್ದಾರೆ. ಅಂಥವೆಲ್ಲ ಬೇಕಾದಷ್ಟು ಘಟನೆಗಳಿದೆ. ಅದೆಲ್ಲ ಮುಂದಕ್ಕೆ ನಾವು ಬರ್ತೇವೆ. ಇವತ್ತು ಇವನು ಬೇರೆ, ನಮ್ಮ ಗೂಳಿಹಟ್ಟಿ ಶೇಖರ್ ಅವನು ಬೇರೆ ಏನೋ ಹೇಳಿದ್ದಾರೆ, ಅದು ಎಲ್ಲ ಚೆಕ್ ಮಾಡಿಸ್ತೀವಿ. ನಮಗೆ ಅದು ಸತ್ಯಾಂಶ ಏನು ಗೊತ್ತಿಲ್ಲ. ಅವೆಲ್ಲ ಅಂಥ ಕೇಸ್ಗಳೆಲ್ಲ ನಾವೆಲ್ಲ ಚೆಕ್ ಮಾಡಿ ಮುಂದಕ್ಕೆ ನಾನು ಎಲ್ಲ ಚೇರ್ಮನ್ಗಳಿಗೂ ಕರೆದೊಂದು ಮೀಟಿಂಗ್ ಮಾಡೋಣ ಅಂತ ಇದ್ದೀವಿ. ನಾನು ಅವ್ರಿಗೆಲ್ಲ ಸ್ವಲ್ಪ ಪಾಠ ಹೇಳಬೇಕಾಗಿದೆ, ಈ ರೀತಿ ಎಲ್ಲ ಭಾಳ ಹುಷಾರಾಗಿರಬೇಕು ಅಂತೇಳಿ. ಸುಮ್ಮನೆ ಬಡ್ಡಿ ಆಸೆಗೆ ಕೆಲವು ಬ್ಯಾಂಕ್ಗಳಿಗೆಲ್ಲ ಲೋಕಲೆಲ್ಲ ಹಾಕ್ಬಿಟ್ಟು ತೊಂದರೆ ಆಗ್ತಾಯಿದೆ. ಅದಕ್ಕೆ ಮುಖ್ಯಮಂತ್ರಿಗಳು ಕೂಡ ಫೈನಾನ್ಸ್ ಅವ್ರಿಗೆಲ್ಲ ಏನು ಇನ್ಸ್ಟ್ರಕ್ಷನ್ ಕೊಡಬೇಕಲ್ಲ ಕೊಟ್ಟಿದ್ದಾರೆ. ಸೊ ಜಾಗೃತರಾಗಿ ಎಲ್ಲ ಚೇರ್ಮನ್ಗಳೆಲ್ಲ ಇರಬೇಕಾಗ್ತದೆ. ಇದೆಲ್ಲ ಹ್ಯಾಬಿಚುವಲ್ ಅಫೆಂಡರ್ಸ್ ಅಂತ ಕಾಣ್ತದೆ, ಇವೆಲ್ಲ ಇಂಥ ಕೆಲಸ ಮಾಡ್ತಾರೆ.
ಅಲ್ಲ ಸರ್, ಸಚಿವರುಗಳ ಗಮನಕ್ಕೆ ಬಾರದೇ ಅಧಿಕಾರಿ ವರ್ಗದಲ್ಲಿ ಈ ರೀತಿ ಆಗ್ತಾ ಇದೆಯಾ ಅಂತ ಯಾಕೆ?
ಆ ಥರ ಮಾಡೋಕ್ಕಾಗಲ್ಲ, ಆ ಥರ ಮಾಡಲೂಬಾರ್ದು. ಆಮೇಲೆ ಬೋರ್ಡ್ ರೆಸಲ್ಯೂಷನ್ ಇಲ್ಲದೆ ಯಾವ ಹಣ ಕೂಡ ಈ ಥರ ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕ್ಗೆ ಆಗಲ್ಲ. ಇನ್ನೂ ಬಂದು ಎಷ್ಟೋ ಜನ ಕೇಳಿದ್ದಾರೆ, ನಮ್ಮ ಬ್ಯಾಂಕಲ್ಲಿ ಡೆಪಾಸಿಟ್ ಇಡಿ, ನಮ್ಮ ಬ್ಯಾಂಕಲ್ಲಿ ಡೆಪಾಸಿಟ್ ಇಡಿ ಅಂತ ನಮ್ಮನ್ನೂ ಬಂದು ಕೇಳಿದ್ದಾರೆ. ನಾವಿಲ್ಲ ಅಂತಲ್ಲ, ನಾನು ಪವರ್ ಮಿನಿಸ್ಟರ್ ಆಗಿದ್ದಾಗ ಬೇರೆ ಬೇರೆ ಈ ಥರ ಆಗಿದ್ದಾಗ ಸಂದರ್ಭದಲ್ಲಿ ಅವರೆಲ್ಲ ಕೇಳಿದ್ದಾರೆ. ನಾವು ಇದಕ್ಕೆಲ್ಲ ಇನ್ವಾಲ್ವ್ ಮಾಡೋಕ್ಕೆ ಹೋಗ್ತಿರ್ಲಿಲ್ಲ. ಬಟ್ ಏನೇ ಆದರೂ ಬೋರ್ಡ್ ರೆಸಲ್ಯೂಷನ್ ಮಾಡಬೇಕು ಒಂದು. ಎರಡನೇದು, ಆ ಡಿಪಾರ್ಟ್ಮೆಂಟ್ ACS ಸೆಕ್ರೆಟರಿಗಳು ಇರ್ತಾರೆ ಆ ಬೋರ್ಡಲ್ಲಿ, ಚಿಕ್ಕ ಬೋರ್ಡ್ ಆಗಲಿ ದೊಡ್ಡ ಬೋರ್ಡ್ ಆಗಲಿ ಅವರೆಲ್ಲ ಸೆಕ್ರೆಟರಿಗಳಿರ್ತಾರೆ. ಅವ್ರು ಸ್ವಲ್ಪ ಜವಾಬ್ದಾರಿಯಾಗಿ ಅವರೆಲ್ಲ ನಡ್ಕೊಳ್ತಾರೆ. ಬಟ್ ಇದಕ್ಕೆ ಭಾಳ ಸೀರಿಯಸ್ ಆಗಿ ಈಗಾಗಲೇ ಚೀಫ್ ಮಿನಿಸ್ಟ್ರು ಅದಕ್ಕೇನು ಬೇಕು ಎಲ್ಲ ಎನ್ಕ್ವೈರಿ ಆರ್ಡರ್ ಮಾಡಿದ್ದಾರೆ. SIT ಮಾಡಿದ್ದೀವಿ. ಜೊತೆಗೆ ಇಷ್ಟು ಕೋಟಿ ಆದಮೇಲೆ ಯಾವ್ದಾದ್ರು ಬ್ಯಾಂಕಲ್ಲಿ ಫ್ರಾಡ್ ಆದರೆ CBI ಆಟೋಮೆಟಿಕ್ಕಾಗಿ ಹೋಗ್ತದೆ. ಬಹುಶಃ ಅದು ಕೂಡ ಇನ್ವೆಸ್ಟಿಗೇಷನ್ ಅವರು ಕೂಡ ಮಾಡ್ತಾರೆ.
ಈಗ ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಈ ತರದ ಬೋರ್ಡ್ಗಳಲ್ಲಿ ಆಗಿರುವಂಥ ಅವ್ಯವಹಾರ ಸಂಬಂಧಪಟ್ಟಂತೆ ಮಾಹಿತಿ ಅಥವಾ ದಾಖಲೆ ಸಿಕ್ಕಿದೆಯಾ ಸರ್ ಸರ್ಕಾರಕ್ಕೆ?
ಮಾಹಿತಿನೂ ಬಂದಿದೆ, ದಾಖಲೆನೂ ಸಿಕ್ಕಿದೆ, ಅದು ಮುಂದಕ್ಕೆ ಮಾತಾಡ್ತೀನಿ.
ನೀವು ಬಿಜೆಪಿ ದೂರು ಕೊಟ್ಟರಲ್ವಾ ರಾಜಭವನಕ್ಕೆ?
ಸರ್, ಅದೇ ದೂರ ಯಾವ
ಸೊ ದೂರು ಕೊಟ್ಟರು ಅಂದ್ರೆ ಈಗ ನೆಕ್ಸ್ಟ್ ತನಿಖೆ ಆದ್ರೂ ಕೂಡ ಅವ್ರದ್ದು ಬಂಡವಾಳ ಬಯಲು ಬರುತ್ತೆ ಅನ್ನುವಂಥದ್ದು.
ಯಾರು ನನಗೇನು ಅವರು ಮಾಡಿದಾರೋ ಬಿಟ್ಟಿದಾರೋ ಅಂತ ನನಗೆ ಸದ್ಯಕ್ಕೆ ನಾನು ಮಾತಾಡೋಕೆ ಹೋಗುದಿಲ್ಲ.
ಓಕೆ.
Will have to, ಯಾಕೆಂದರೆ ಎಲ್ಲ ವಿಚಾರನೂ ನಾವು ತನಿಖೆಗೆ ಒಳಪಡಿಸ್ಬೇಕಾಗ್ತದೆ.
ಸರ್, ಈಗ ನಾಗೇಂದ್ರ ಅವರು ವಿವರಣೆ ಕೊಡುವಂಥ ಸಂದರ್ಭದಲ್ಲಿ ನಿಗಮದ ಏನಾದರೂ ಹೇಳಿದ್ರ ಸರ್, ನಮ್ಮ ಗಮನಕ್ಕೆ ಬಂದಿರಲಿಲ್ಲ ಆ ವಿಚಾರಗಳನ್ನ ಏನಾದರೂ ನಿಮ್ಮ ಹತ್ರ?
ಸರ್, ನಾಳೆ ರಾಹುಲ್
ಹಾಂ,
ನಾಗೇಂದ್ರ ಅವರು ವಿವರಣೆ ಕೊಡಬೇಕಾದ್ರೆ ಈ ವಿಚಾರ ಗಮನದಲ್ಲಿ ಇಲ್ಲ, ಆ ಥರದ್ದು ಏನಾದರೂ ಮಾಹಿತಿ ಇದೆಯಾ? ಅಂದರೆ ಒಬ್ಬ ಸಚಿವರು ಗಮನಕ್ಕೆ ಬಾರ್ದೇ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗಿರ್ತಕ್ಕಂಥದ್ದು, ಆ ಜವಾಬ್ದಾರಿಯನ್ನು ಇಲಾಖೆ ಸಚಿವರೇ ತಗೋಬೇಕಾಗತ್ತಾ ಅಥವಾ ಏನು?
ಹೇಳಿ. ಅವರು ನನ್ನ ಹತ್ರ ನಾನು ಪಾರ್ಟಿಗೆ ಎಂಬ್ರಾಸ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಅವರು ಚೀಫ್ ಮಿನಿಸ್ಟರ್ ಭೇಟಿ ಮಾಡಿ ನಾನೇ ವಾಲಂಟಿಯರ್ಗೆ ಸಬ್ಮಿಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನನ್ನೂ ಬಂದು ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ಸರ್, ನಿನ್ನೆ ರಾತ್ರಿ ಮೀಟಿಂಗ್ ಆಯ್ತಲ್ಲ ಸರ್, ಆ ಮೀಟಿಂಗಲ್ಲಿ ಈ ಬಗ್ಗೆ ಎಲ್ಲ
ಮೀಟಿಂಗಲ್ಲಿ ಏನಾಗಿಲ್ಲ. ನಾವು ವಾಸ್ತವಾಂಶ ಏನು ಅಂತ ಕೇಳ್ಬೋದು ಅಷ್ಟೇ. They have not asked him to resign. ನಾವು ಮುಖ್ಯಮಂತ್ರಿನೂ ಆದೇಶ ಕೊಟ್ಟಿಲ್ಲ, ಮಾಧ್ಯಮದಲ್ಲಿ ಬಂದಿದ್ದೆಲ್ಲ ಸುಳ್ಳು, ಅವರು ಆದೇಶ ಕೊಟ್ಟಿಲ್ಲ. ನಾವು ವಾಸ್ತವಾಂಶ ತಿಳ್ಕೊಬೇಕಲ್ಲ. ಬಟ್ ನಾವು ಪಾರ್ಟಿಗೆ ಎಂಬ್ರಾಸಿಂಗ್ ಆಗೋದು ಬೇಡ ಅನ್ನೋದು ಅವ್ರದ್ದು ಆಸೆ ಇದೆ, ಅದನ್ನು ಹೇಳಿದ್ರು. ನಾನಿದ್ದ ತೀರ್ಮಾನ ಮಾಡ್ತೀನಿ ಅಂತ ಹೇಳಿದ್ರು. ತಿರ್ಗಾ ಬಂದು ನಾನು ಭೇಟಿ ಮಾಡ್ಬೋದು.
ಸರ್, ನಾಳೆ ರಾಹುಲ್ ಗಾಂಧಿಯವರು ಬೆಂಗಳೂರು ಬರ್ತಿದ್ದಾರೆ, ಮೀಟಿಂಗ್ ಏನೋ ಅವರು
ಇಲ್ಲ, ಬೆಳಗ್ಗೆ ರಾಹುಲ್ ಗಾಂಧಿ ಅವರು ಕೋರ್ಟ್ ಕೇಸ್ ಇದೆಯಲ್ಲ, ಸೊ BJPಯವರು ಒಂದು ಸುಳ್ಳು ಕೇಸ್ ಹಾಕಿದ್ದಾರೆ. ಏನಪ್ಪ ಅಂದರೆ ಈಗ ಯತ್ನಾಳೇ ಹೇಳಿದ್ದು 2,500 ಕೋಟಿ CM ಇದೆ ಅಂತ. ಆಮೇಲೆ ಕೆಲವು ಪೇಪರಲ್ಲಿ ಬಂದಿತ್ತು, ಈ ಇಡ್ಲಿ, ವಡೆ, ದೋಸೆ, ಪೊಂಗಲು, ಕಾಫಿ, ಟೀ ಹಾಕ್ದಂಗೆ ಒಂದು ರೇಟ್ ಹಾಕಿದ್ರು ಪೇಪರಲ್ಲಿ. ಅದನ್ನು ನಾವು ಅಡ್ವರ್ಟೈಸ್ಮೆಂಟ್ ಹಾಕಿದ್ದು. ನೀವೇನು ಹೇಳಿದ್ರಿ, ನಿಮ್ಗೇನು ಮಾಹಿತಿ ಬಂದಿದ್ದಲ್ಲ, ಆ ಮಾಹಿತಿ ಮೇಲೆ ನಾವು ಅಡ್ವರ್ಟೈಸ್ಮೆಂಟ್ ಹಾಕಿದ್ದು.
ಅಲ್ಲ, ಹೇಳಿದ್ರು ಹೈಕಮಾಂಡ್ ದುಡ್ಡು ಅಂತ ಹೇಳಿದ್ರು.
ಅದರ ಮೇಲೆ ಅವರು ಆಯಿತು, ನನ್ನ ಮೇಲೆ ಸಿದ್ದರಾಮಯ್ಯನವ್ರ ಮೇಲೆ ಹಾಕಲಿ, ನಾನು ಅಡ್ವರ್ಟೈಸ್ಮೆಂಟ್ ಕೊಟ್ಟವ್ ನಾನು ಅಪೋಸಿಷನ್ ಲೀಡರ್ ಹಾಕ್ತೀನಿ. ರಾಹುಲ್ ಗಾಂಧಿ ಇದಕ್ಕೇನು ಸಂಬಂಧ? ರಾಹುಲ್ ಗಾಂಧಿ ಅವರೇನು AICC ಪ್ರೆಸಿಡೆಂಟಾ? ಇಲ್ಲ ಅವರೇನೋ ಸಿಗ್ನೇಚರ್ ಹಾಕಿದ್ರಾ? ಇಲ್ಲ ಅವರೇನೋ ದುಡ್ಡು ಕೊಟ್ಟಿದ್ರ ಅಡ್ವರ್ಟೈಸ್ಮೆಂಟ್ಗೆ? ಇಲ್ಲ ಅವ್ರದ್ದೇನೋ ಫೋಟೋ ಹಾಕಿದ್ರ? ನಾವು ಏನೂ ಇಲ್ಲ. ನಾವು ಸುಮ್ಮನೆ BJPಯವ್ರು ಏನೋ ಹೆಸರು ಮಾಡಬೇಕು, ಒಂದಷ್ಟು ಹೆಸರು ಪ್ರಚಾರ ಮಾಡಬೇಕು ಅಂತ. ಹಂಗಾದ್ರೆ ನಾನು ಹೇಳ್ತೀನಲ್ಲ, ಈಗ ನಾನು ಮಾತಾಡೋಕೆ ಹೋಗುದಿಲ್ಲ. ಆಮೇಲೆ ನಾನು ಮುಂದಕ್ಕೆ ಅದ್ರ ವಿಚಾರ ಎಲ್ಲ ನಾನು ಮಾತಾಡ್ತೀನಿ.
ಇಲ್ಲ ಸರ್, ಇದೇ ಯತ್ನಾಳ್ ಅವರು ಹೇಳಿದ್ರು ಸರ್, ಬಿಜೆಪಿ ಹೈಕಮಾಂಡ್ ಕೂಡ ದುಡ್ಡು ಹೋಗಿದೆ ಅಂತಾನೆ ಕೂಡ ಇದೇ ಯತ್ನಾಳ್ ಅವರು ಬಿಜೆಪಿ ಹೈಕಮಾಂಡ್ ದುಡ್ಡು ಹೋಗಿದೆ ಅಂತ ಕೂಡ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಅದನ್ನೇ ನಾವು ಅದನ್ನೇ ಹಾಕಿದ್ದು. ಅವ್ರು ಏನು ಹೇಳಿದ್ರು ಅದನ್ನ ಪೇಪರ್ಗೆ ಹಾಕಿದ್ದು, ಅದನ್ನೇ ಹಾಕಿದ್ದು.
ಅದನ್ನೇ ಕೋಟ್ ಮಾಡಿದ್ರು.
ನಾವೇನು ಬೇರೆ ಏನು ಹಾಕಿದ್ದಿಲ್ಲ.
ಸರ್, ನೂತನವಾಗಿ ಆಯ್ಕೆಯಾಗಿರೋ
ಹಾಂ, ಇನ್ನು ಹಾಕ್ಲಿ ಬೇಕಾದ್ರೆ 40% ಕಮಿಷನ್ ಹೇಳಿದವ್ರು ಹಾಕ್ಲಿ, ತೋರಿಸ್ತೀವಿ ನಾವು. 40% ಎಲ್ಲೆಲ್ಲಿ ಹೋಯ್ತು ಅಂತ ನಾವು ತೋರಿಸ್ತೀವಿ ಬೇಕಾದ್ರೆ.
ನಾಳೆ ಬೇರೆ ಕರೆದಿದ್ದಾರೆ ಸರ್ 28 ಲೋಕಸಭಾ ಕ್ಷೇತ್ರ.
ಏನಿಲ್ಲ, ಅವರು 28 ಜನ ಲೋಕಸಭಾ ಸದಸ್ಯರು ಬಂದಿರ್ತಾರೆ. ಸಾಯಂಕಾಲ ಹೋಗ್ತಾರೆ 5 ಗಂಟೆಗೆ. ಅಷ್ಟರೊಳಗೆ ನಮ್ಮ ನೂತನವಾಗಿ MPಗಳು ಆಮೇಲೆ ಕ್ಯಾಂಡಿಡೇಟ್ಗಳನ್ನ ಒಂದು 10 ನಿಮಿಷ ಕಾಂಗ್ರೆಸ್ ಕಚೇರಿಗೆ ಬಂದು ಮೀಟ್ ಮಾಡಬೇಕು ಅಂತ ಒಂದು ರಿಕ್ವೆಸ್ಟ್ ಕಳಿಸಿದ್ದೀನಿ.
ರಾಹುಲ್ ಗಾಂಧಿ ಬರ್ತಾ ಇದ್ದಾರೆ ಸರ್ ಈಗ ನ್ಯಾಯಾಲಯ ಕೋರ್ಟ್ಗೆ ಹಾಜರಾಗಲಿ ಬರ್ತಾ ಇದ್ದಾರೆ
ಹೌದಪ್ಪ, ಎಲ್ಲ ಕ್ಯಾಂಡಿಡೇಟ್ ಬರ್ತಾರೆ. ಸಾಯಂಕಾಲ MPಗಳಿಗೆಲ್ಲ ಒಂದು ಊಟ ಬೇರೆ ಕರೆದಿದ್ದಾರೆ, ಅದು ಬೇರೆ ಇದೆ. ಸಾಯಂಕಾಲ MPs ಹೋಗ್ತಾರೆ. ಅವ್ರಿಗೆಲ್ಲ ಬೆಳಗ್ಗೆ ಬೆಂಗಳೂರು ಬರೋಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಎಲ್ಲ MPsಗೆ. ಬಂದಂಥ ಸಂದರ್ಭದಲ್ಲಿ ಪಾಪ ಅದು ಗೆದ್ದವರು ಸೋತವರು ಎಲ್ಲರೂ ಕಾಂಗ್ರೆಸ್ ಕಚೇರಿಯಲ್ಲಿ ಒಂದು 10 ನಿಮಿಷ ಭೇಟಿ ಮಾಡ್ತಾರೆ.
ಸರ್, NDA ನಾಯಕರಾಗಿ ಮೋದಿಯವರ ಆಯ್ಕೆ ಆಗಿಲ್ಲ ಸರ್, ಅವರು ಸರ್ಕಾರ ರಚನೆ ಮಾಡ್ತಾ ಇದ್ದಾರೆ.
ಅದೆಲ್ಲ ಡೆಲ್ಲಿಯವರೇ ಮಾತಾಡ್ತಾರೆ ನೋಡಿ, ನಾನು ಮಾತಾಡೋದು
ಸರ್. ಈಗ ಒಂದು
ಸರ್, ಕೃಷಿ ಸಚಿವರದು ಇಂಗಿತ ವ್ಯಕ್ತಪಡಿಸಿದ್ದಾರೆ ಸರ್
ನಿಮ್ಮ
ಯಾರು
ಕುಮಾರಸ್ವಾಮಿ ಅವರು, ನಿಮ್ಮ ಸ್ನೇಹಿತರು.
ಸ್ನೇಹಿತರು
ಕುಮಾರಣ್ಣ ಸರ್,
ಕೃಷಿ ಸಚಿವ, ನಂಗೆ ಕೃಷಿಯಲ್ಲಿ ಆಸಕ್ತಿ ಇದೆ ಅಂತ.
ಏನು ಬೇಕಾದ್ರೂ ಆಗಲಿ, ಅವ್ರ ಪಾರ್ಟಿ, ಅವ್ರ UDA,
NDA.
NDA.
NDA, NDA ಏನು ಬೇಕಾದ್ರೂ ಆಗಲಿ, ರಾಜ್ಯಕ್ಕೆ ಒಳ್ಳೇದಾಗಲಿ.
ನಿಮ್ಮ ಸ್ನೇಹಿತರಲ್ವ ಸರ್? ವಿಶ್ ಮಾಡ್ತೀರಾ ಸರ್? ವಿಶ್ ಮಾಡ್ತೀರಾ ಸರ್?
ರಾಜ್ಯಕ್ಕೆ ಒಳ್ಳೇದು ಮಾಡಿದ್ರೆ ನಮ್ಗೆ ಭಾಳ ಖುಷಿ ಅಲ್ವಾ?
ಸರ್, ಈಗ 28 ಲೋಕಸಭಾ ಕ್ಷೇತ್ರ
ಜನ ಓಟ್ ಹಾಕಿರೋದನ್ನ ನಾವು ಸ್ವಾಗತ ಮಾಡಿದ್ದೀವಿ. ಕೃಷಿ ಯಾರೂ ಆಗಲಿ, ಬೇರೆ ಇನ್ಯಾವ್ದಾರು ಆಗ್ಕೊ ಬರಲಿ, ನಮ್ದೇನು ಅಭ್ಯಂತರ ಇಲ್ಲ.
ಅವ್ರಿಗೆ ಕೃಷಿ ಮೇಲೆ ತುಂಬ ಆಸಕ್ತಿ ಇದೆ ಅಂತ, ಕೃಷಿ ಕೊಟ್ಟರೆ ಒಳ್ಳೆಯದು.
ಭಾಳ ಸಂತೋಷ,
ಸರ್, ಈಗ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಬಹುತೇಕ ಸಚಿವರ ಕ್ಷೇತ್ರಗಳಲ್ಲಿ ಲೀಡ್ ಬಂದಿಲ್ಲ ಅವ್ರ ವಿಧಾನಸಭಾ ಕ್ಷೇತ್ರದಲ್ಲಿ.
ಆಯಾ ವಿಧಾನಸಭಾ ಕ್ಷೇತ್ರ
ಪಾರ್ಟಿ ಇದನ್ನೇನಾದರೂ ಕೂಡ ಇಂಟ್ರಾಸ್ಪೆಕ್ಷನ್ ಏನಾದರೂ ಕೂಡ ಮಾಡ್ತಾ ಇದ್ದಾರೆ ಸರ್?
ಖಂಡಿತ ಮಾಡ್ತೀವಿ. ನಾನು ಆ್ಯಕ್ಚುಲಿ ಈಗ ನಾನು ಶನಿವಾರ ನಮ್ಮ ಸಮಾಜದ ಎಲ್ಲರನ್ನೂ ಕರಿಬೇಕು ಅಂತ ಮಾಡಿದ್ದೆ, ಈಗ ಆಗ್ತಾ ಇಲ್ಲ. ಯಾಕೆ ನನಗೆ CM ಇಬ್ರಿಗೂ 8ನೇ ತಾರೀಕೇನೋ ಡೆಲ್ಲಿ ಕರೆದಿದ್ದಾರೆ.
ಹೌದು ಸರ್.
8ನೇ ತಾರೀಕು ಡೆಲ್ಲಿ ಕರೆದಿದ್ದಾರೆ. ನಾನು ಶನಿವಾರ ಕರಿಬೇಕು ಅಂತ ಮಾಡಿದ್ದೆ, ಈಗ ಅದನ್ನು ಪೋಸ್ಟ್ಪೋನ್ ಮಾಡಿ ಇನ್ನೊಂದು ದಿನ ಕರಿತೀನಿ. ಎಲ್ಲನೂ ಕರೆದು ಮಾತಾಡ್ತೀವಿ, ನಾನು ಮಾತಾಡ್ತೀನಿ, ಕೆಲವರೆಲ್ಲ ಕರೆದು ಖಂಡಿತ. ಯಾಕೆಂದರೆ ಈಗ ರಿಪೇರಿ ಮಾಡಬೇಕಲ್ಲ.
ನೀವು ಟಾರ್ಗೆಟ್ ಕೊಟ್ಟಿದ್ರಿ ಸರ್, ಚುನಾವಣೆಗೆ ಮುಂಚೆ ನೀವು ಕೂಡ ಹೇಳಿದ್ರಿ
ಇದೇ ವೇಳೆ ಸರ್,
ನೋಡಪ್ಪ, ಎಲ್ಲರೂ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ನಾನು ಯಾರ ಮೇಲೂ ದೂಷಣೆ ಮಾಡೋದಿಲ್ಲ. ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ಸೊ ಏನು ಹೆಚ್ಚು ಕಮ್ಮಿ ಆಯಿತು ಫಸ್ಟು
ಸರ್ ಈ ಫಲಿತಾಂಶ ಬಂದ ಬೆನ್ನಲ್ಲೇ
ತಿಳ್ಕೊಂಡು ಆಮೇಲೆ ತಿಳ್ಕೊಳ್ಳೋಣ, ಅಷ್ಟೇ ಸಿಂಪಲ್.
ಸರ್ ಫಲಿತಾಂಶ ಬಂದ ಬೆನ್ನಲ್ಲೇ ನಿಮ್ಮ ಸಹೋದ್ಯೋಗಿ ಅಂದರೆ ಸಚಿವ ರಾಜಣ್ಣವರು ಹೆಚ್ಚುವರಿ ಉಪಮುಖ್ಯಮಂತ್ರಿಗಳು ಬೇಕು ಜಾತಿಗೊಂದೊಂದು ಅಂತ ಬಹಿರಂಗ ಹೇಳಿಕೆ ಕೊಟ್ಟಿದ್ದಾರೆ. ಅಂದರೆ ಕೇವಲ ಕುರುಬ ಮತ್ತು ಒಕ್ಕಲಿಗರು ಮಾತ್ರ ಪಕ್ಷ ಅಧಿಕಾರಕ್ಕೆ ಸರ್ಕಾರ ಆಗೋದಿಲ್ಲ, ಪಕ್ಷ ಉದ್ಧಾರ ಆಗ್ಬೇಕಂದ್ರೆ ಹೆಚ್ಚುವರಿ ಉಪಮುಖ್ಯಮಂತ್ರಿಗಳು ಬೇಕು ಅಂತ
ಯಾರು ಹೇಳಿ?
ಹೆಚ್ಚುವರಿ DCM
ರಾಜಣ್ಣ ಹೇಳಿದರು.
ಯಾವಾಗ?
ಸೃಷ್ಟಿ ಮಾಡಬೇಕು.
ನಿನ್ನೆ ಹೇಳಿದೆ ಸರ್, ನಿನ್ನೆ ಹೇಳಿದೆ ರಾಜಣ್ಣ.
ಇವತ್ತು ಸಾಯಂಕಾಲ ಸುರ್ಜೇವಾಲ ಬರ್ತಾರೆ, ಅವ್ರು ಕೇಳಿ,
ನಾವು ಕೇಳೋದಲ್ಲ ಸರ್, ರಾಜಣ್ಣ.
ಅವ್ರು ಕೇಳಿ.
ಸರ್, ಈ ಗ್ಯಾರಂಟಿ ಯೋಜನೆ ಬಗ್ಗೆ ಕೆಲ ಸಚಿವರು
ಸರ್, ಇನ್ನೊಂದು
ಅವ್ರಿಗೂ ಚೀಫ್ ಮಿನಿಸ್ಟರ್ಗೂ ಈ ಪ್ರಶ್ನೆ ಕೇಳಿ.
ರಾಜಣ್ಣಗೆ ಮತ್ತೆ ಚೀಫ್ ಮಿನಿಸ್ಟರ್.
ಹಾಂ, ಸುರ್ಜೇವಾಲಾಗೆ ಚೀಫ್ ಮಿನಿಸ್ಟರ್ ಕೇಳಿದ್ರು, ಅವ್ರು ಕೊಡ್ತಾರೆ.
ಸರ್, ಕೆಲ ಸಚಿವರು ಗ್ಯಾರಂಟಿ ಯೋಜನೆ ಬಗ್ಗೆ ಅಪಸ್ವರ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಕೈ ಹಿಡ್ದಿಲ್ಲ ಗ್ಯಾರಂಟಿ ಯೋಜನೆ ಅಂತೇಳಿ.
ನಿಮ್ಮ ಸರ್ವೇದಲ್ಲಿ ಜಾಸ್ತಿ ಇತ್ತು ಅಂತ.
ಗ್ಯಾರಂಟಿ ಯೋಜನೆ ಕೈ ಹಿಡಿತೆ ಅಂತ ಹೇಳಿದ್ದಾರೆ ಸರ್.
ಅಪ್ಪ, ವೋಟ್ ಬಿದ್ದಿರೋದು ಲೆಕ್ಕ, ವೋಟ್ ಹಾಕಿರೋದು ಗುಪ್ತ ಮತದಾನ.
ಹಲೋ
ಯಾರು ಹಾಕಿದಾರೋ ಯಾರು ಹಾಕಿಲ್ವೋ ಗೊತ್ತಿಲ್ಲ. ಒಂದು ಸೀಟ್ ಇದ್ದಿದ್ದು 9 ಸೀಟ್ ಆಗಿದೆ. ನಾವು 14 ಸೀಟು ನಿಲ್ಬೇಕಾಗಿತ್ತು. ಲಾಸ್ಟಲ್ಲಿ ಕೊನೆಗೆ 10 ಸೀಟ್ ಬರ್ತಿದೆ ಅಂತ ಲೆಕ್ಕಾಚಾರ ಇತ್ತು. ಅದಕ್ಕೆ ನಾನು ಡಬಲ್ ಡಿಜಿಟ್ ಅಂತ ಕೂಡ ಹೇಳಿದ್ದೆ. ಸರ್ವೆ ರಿಪೋರ್ಟ್ ಎಲ್ಲ ಬಂದಮೇಲೆ ಹೇಳಿದ್ದೆ. ಜಾಸ್ತಿ ಬಂದಿದೆ ಅಂತ ಸಮಾಧಾನ ಆಗಿರ್ಬೋದು, ಬಟ್ ಇನ್ನೂ ಬರಬೇಕಾಯ್ತು ಅಂತ ನೋವು ಇದೆ. ಬಟ್ ಎಲ್ಲ ಒಗ್ಗಟ್ಟಿಂದ ಕೆಲಸ ಮಾಡಿದ್ದಾರೆ.
ಸರ್, ಇದರಲ್ಲಿ ಸರ್ ಗ್ರಾಮಾಂತರದ ಎಲ್ಲ ಶಕ್ತಿಗಳು ಒಂದಾಗಿ ಈ ಪ್ರೀ ಪ್ಲಾನ್ ಮಾಡಿ
ಮುಂದುವರಿಯುತ್ತಾ
ಕ್ವೈಟ್ ನ್ಯಾಚುರಲ್ ನೋಡಿ, ಹೇಳ್ತೀನಿ ಕೇಳಿ, ಆ್ಯಂಟಿ ಕಾಂಗ್ರೆಸ್ ಓಟೆಲ್ಲ ಒಂದೇ ಆಯ್ತದೆ.
ಇಷ್ಟು ಲೀಡ್ ಹೋಯ್ತಾ ಅಂತ.
ದಳ ಒಂದು, BJP ಒಂದು. ನಮ್ಮಲ್ಲಿ ಮೈನಾರಿಟೀಸ್ ಬಿಟ್ಟರೆ ಮಿಕ್ಕಿದವರೆಲ್ಲ ಒಂದಾಗ್ತದೆ ಅನ್ನೋದು ನಮ್ಗೆ ಗೊತ್ತಿದ್ದ ವಿಚಾರನೇ. ಬಟ್ ಈ ಲೆವೆಲಲ್ಲಿ ಆಗ್ತದೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾನು 85ರಲ್ಲಿ ಸೋತವನು, ಅದಾದಮೇಲೆ ನಾನು ಸೋತು ನೋಡಿರಲಿಲ್ಲ, ಹೀಗೆ ಸೋತು ನೋಡಿದ್ದು ನಾನು. ಇರಲಿ, ಇದೊಂದು ಪಾಠ.
ಸರ್, ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಮತ್ತು ಲಿಂಗಾಯತ ಮತಗಳು ಕನ್ಸಲ್ಟೇಟ್ ಆಗಿದೆ ಬಿಜೆಪಿಗೆ ಜೆಡಿಎಸ್ಗೆ ಅಂತೇಳಿ ಚರ್ಚೆ ಆಗ್ತಿದೆ ಸರ್. ಕಾಂಗ್ರೆಸ್ ಕೈ ಕೊಡ್ತಾ ಅಂತ ಈ ಬಾರಿ
ನೋಡೋಣ. ಇನ್ನು ಫಸ್ಟು ನಾನು ಬರೀ ನಿಮ್ಮ ಪ್ರಶ್ನೆಗೆಲ್ಲ ಉತ್ತರ ಕೊಡಲ್ಲ. ನಾನು ನಮ್ಮ MLAಗಳು, ನಮ್ಮ ಕ್ಯಾಂಡಿಡೇಟ್ಗಳು, ನಮ್ಮ ಕಾರ್ಯಕರ್ತರು ಏನು ಹೇಳ್ತಾರೆ ಅದ್ರ ಮೇಲೆ ನಾನು ಮಾತಾಡ್ತೀನಿ. I can't come with ಯಾರ ಮೇಲೂ ನಾನು ದೂಷಣೆ ಮಾಡ್ಲಿಕ್ಕೆ ನಾನು ಹೋಗೋದಿಲ್ಲ.
ಸರ್, ತಮ್ಮ ಬ್ರದರ್ನೇನಾದರೂ ಚನ್ನಪಟ್ಟಣಕ್ಕೆ ಏನಾದ್ರು ಉಪಚುನಾವಣೆ ನಿಲ್ಲಿಸುವಂತ ಪ್ಲಾನ್ ಏನಾದ್ರು ಇದೆಯಾ ಸರ್?
ಸೋತಿದ್ದೀವಿ ಅಷ್ಟೇ.
ಆ ರೀತಿ ಚರ್ಚೆ ಆ ರೀತಿ ಚರ್ಚೆ ಆಗ್ತಿದೆ ಅಂತ
ನಿಮ್ಗೇನಾದ್ರು ಪ್ಲ್ಯಾನ್ ಇರಬೇಕಷ್ಟೇ.
ಅಲ್ಲ ಸರ್, ಯಾಕೆಂದರೆ ಎಲ್ಲ ಕಾನ್ಸ್ಟಿಟ್ಯೂನ್ಸಿ ನೋಡಿದಾಗ ಭಾಳ ವೋಟಿಂಗು ಚೆನ್ನಾಗಾಗಿದೆ ಕಾಂಗ್ರೆಸ್ ಪರ, ಚನ್ನಪಟ್ಟಣ, ರಾಮನಗರ ಇದರಲ್ಲೆಲ್ಲ ಅಂತ.
ಸರ್. ಚನ್ನಪಟ್ಟಣ
ಅದರಿಂದ ಏನಾದರೂ?
ಅಲ್ಲಪ್ಪ, ಸದ್ಯ ಈಗಾಗಿರೋದು ನಮಗೆ ತೊಂದರೆ ಇದೇ ಸೋಲ್ದೇನೆ ನಾವು ಚೇತರಿಸ್ಕೊಳಕ್ಕಾಗ್ತಾಯಿಲ್ಲ. ಈಗ ಯಾಕೆ ಸುಮ್ಮನೆ? ಬಟ್ ಒಂದು ತಿಳ್ಕೊಳ್ಳಿ, ಸೋತೆ ಅಂತ ನಾನು ಮನೇಲಿ ಕೂತ್ಕೊಳ್ಳೋನಂತೂ ಅಲ್ಲ. ನಾನು ನಂಬಿದಂಥ ಜನ, ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಕ್ಷೇತ್ರದ ಜನ, ಇಡೀ ರಾಜ್ಯದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಎಷ್ಟು ಶಕ್ತಿ ತುಂಬಬೇಕೋ ಆ ಕೆಲಸ ನಾವು ಮಾಡ್ತೀವಿ. ಯಾರು ನಾವು ಸೋತೆ ಅಂತ ನಾವು ಸುಮ್ಮನೆ ಕೂತ್ಕೊಳ್ಬೇಕಾದಂಥ ಪ್ರಶ್ನೆ ಇಲ್ಲ. Till my last drop of my blood, ಈ ಜೀವ ಇರೋವರೆಗೂ ಆ ಕಾರ್ಯಕರ್ತನ ರಕ್ಷಣೆ ಮಾಡೋಕ್ಕೆ ನನಗೇನು ಕುತಂತ್ರ ಮಾಡಬೇಕು, ತಂತ್ರ ಮಾಡಬೇಕು ಎಲ್ಲ ನನಗೆ ಗೊತ್ತಿದೆ. ಆ ಕೆಲಸ ನಮ್ಮ ಜನಕ್ಕೆ ಮಾಡ್ತೀನಿ.
ಕೃಷ್ಣನ ತಂತ್ರ ಕುತಂತ್ರ.
Thank you sir.
I know what politics is. ಸ್ವಲ್ಪ ಯಾಮಾರಿದ್ದೀನಿ ಅಷ್ಟೇ. ಇಡೀ ರಾಜ್ಯ ಸುತ್ತಕೊಂಡು, ಹೊರಗಡೆ ರಾಜ್ಯ ಸುತ್ತಕೊಂಡು ಸ್ವಲ್ಪ ಟೈಮ್ ವೇಸ್ಟ್ ಆಯ್ತು ಅಷ್ಟೇ.
ಎಷ್ಟೋ ದೊಡ್ಡ ದೊಡ್ಡ ಲೀಡರೆಲ್ಲ ಸೋತಿದ್ದಾರೆ, ನಾನು ಸೋತಿದ್ದೀನಿ. It is my personal defeat. Okay.
Thank you.